ಕರ್ನಾಟಕದ ಮನೆ ಮನೆಗೆ ತಲುಪಿದೆ. ಇವತ್ತಿಗೆ ಕರ್ನಾಟಕದಲ್ಲಿ ಐದನೇ ಸ್ಥಾನ, ಅಂದ್ರೆ ಅತಿ ಕಡಿಮೆ ಅವಧಿ ಅವಧಿಯಲ್ಲಿ ಐದನೇ ಸ್ಥಾನಕ್ಕೆ ನಮ್ಮ ಗ್ಯಾರಂಟಿ ನ್ಯೂಸ್ ಬಂದಿದೆ. ಕಾರಣ ನೀವೆಲ್ಲರೂ ತೋರಿಸ್ತಿರುವಂತಹ ಪ್ರೀತಿ. ನಾವು ಮಾಡ್ತಿರುವಂತಹ ಕೆಲಸಗಳೇನು ಅಂತಂದ್ರೆ, ಸುದ್ದಿ ನೀಡುವುದರ ಜೊತೆಗೆ ಇಂತಹ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಒಂದು ದೊಡ್ಡ ದೊಡ್ಡ ವೇದಿಕೆಯನ್ನ ಕಲ್ಪಿಸಿ ನಮ್ಮ ಭಾಗದಲ್ಲಿರುವಂತಹ ಪ್ರತಿಭೆಗಳಿಗೆ ಗೌರವಿಸುವ ಒಂದು ಕೆಲಸ ನಮ್ಮ ಸಂಸ್ಥೆಯಿಂದ ಆಗ್ತಾ ಇದೆ.
ಬಸವಕಲ್ಯಾಣ ತಾಲ್ಲೂಕಿನ ನಾರಾಯಣಪುರದ ಸುಪುತ್ರ ಶಿವು ಮಠಪತಿಯವರು ರಾಜ್ಯ ಮಟ್ಟದ ನ್ಯೂಸ್ ಚಾನೆಲ್ ಒಂದರ ಜಿಲ್ಲಾ ವರದಿಗಾರರಾಗಿ ಈ ಭಾಗದ ಕೀರ್ತಿ ಹರಡಿಸಿರುವುದು ಎಲ್ಲರಿಗೂ ಗೊತ್ತಿದೆ. ಅವರ ಚಾನೆಲ್ ಗ್ಯಾರಂಟಿ ನ್ಯೂಸ್ ಸಹ ಅಲ್ಪಕಾಲದಲ್ಲಿಯೇ ರಾಜ್ಯದ ಕನ್ನಡ ಚಾನೆಲ್ಗಳಿಗಿಂತ ಭರದಿಂದ ಮುಂದೆ ಸಾಗುತ್ತಿದ್ದು, ವಿವಿಧ ರಚನಾತ್ಮಕ ಕಾರ್ಯಚಟುವಟಿಕೆ ಹಮ್ಮಿಕೊಂಡು ಪ್ರತಿಭಾವಂತರನ್ನು ಪ್ರೋತ್ಸಾಹಿಸುತ್ತಿದೆ. ಸಂಕ್ರಾಂತಿ ಹಬ್ಬದ ಸಂತಸ ದ್ವಿಗುಣಗೊಳಿಸುವ ನಿಟ್ಟಿನಲ್ಲಿ ಈ ಚಾನೆಲ್ನಿಂದ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ರಂಗೋಲಿ ಹಬ್ಬ ಜಿಲ್ಲಾ ಮಟ್ಟದ ಸ್ಪರ್ಧೆ ಆಯೋಜಿಸಲಾಗಿತ್ತು. ಶಿವು ಮಠಪತಿ ಕೂಡ ತಮ್ಮ ತವರು ನೆಲ ಬಸವಾದಿ ಶರಣರ ನಾಡು ಬಸವ ಕಲ್ಯಾಣವನ್ನು ಸ್ಪರ್ಧಾ ಆಯೋಜನೆಯ ಸ್ಥಳವನ್ನಾಗಿ ಆಯ್ಕೆ ಮಾಡಿಕೊಂಡು ಸತತ ಪರಿಶ್ರಮದಿಂದ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಇಂಥದ್ದೊಂದು ಮಹತ್ವದ ಸ್ಪರ್ಧೆ ಬಹಳ ಅಚ್ಚುಕಟ್ಟಾಗಿ ಶಿಸ್ತಿನಿಂದ ನಡೆದಿರುವುದು ಅನೇಕರಿಗೆ ಸಂತಸ ತಂದಿದೆ. ಸ್ಪರ್ಧೆಯ ಉದ್ಘಾಟನೆ ಮತ್ತು ಬಹುಮಾನ ವಿತರಣೆಗೂ ಅನೇಕ ಮಹತ್ವದ ಹುದ್ದೆಯಲ್ಲಿನ ಗಣ್ಯಮಾನ್ಯರು ಆಗಮಿಸಿರುವುದು ಸಹ ಈ ಕಾರ್ಯಕ್ರಮದ ಶೋಭೆ ಹೆಚ್ಚಲು ಕಾರಣವಾಯಿತು. ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯರು, ಗವಿಮಠ ತ್ರಿಪುರಾಂತ ಅವರು ವಹಿಸಿದ್ದರು. ಶ್ರೀಮತಿ ಮಾಲಾ ನಾರಾಯಣರಾವ್, ಅಧ್ಯಕ್ಷರು, ಕರ್ನಾಟಕ ಮೀನುಗಾರಿಕೆ ಅಭಿವೃದ್ಧಿ ನಿಗಮ, ಬೆಂಗಳೂರು ಇವರು ಸಸಿಗೆ ನೀರೆರೆದು ಉದ್ಘಾಟಿಸಿದರು. ಶ್ರೀ ಬಸವರಾಜ ಕೋರಕೆ, ಅಧ್ಯಕ್ಷರು, ಶ್ರೀ ಬಸವೇಶ್ವರ ದೇವಸ್ಥಾನ ಪಂಚ ಕಮಿಟಿ ಇವರು ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಶ್ರೀಮತಿ ಶೈನಿ ಪ್ರದೀಪ ಗುಂಟಿ, ರಾಜ್ಯ ಸಂಯೋಜಕಿ, ಅಕ್ಕಪಡೆ ಕರ್ನಾಟಕ ಇವರು ವಿಜೇತರಿಗೆ ಬಹುಮಾನ ವಿತರಿಸಿದರು.
ಆ, ನಿಮ್ಮ ಕ್ರಿಯೇಟಿವಿಟಿ ಇನ್ ಕಲರ್ ಕಾಂಬಿನೇಷನ್ ಆಗ್ಲಿ, ಆ, ಒಂದು ಆರ್ಟಿಸ್ಟಿಕ್ ನಿಮ್ದೇನೇನಿದೆ, ಆ, ಅದು ಇವತ್ತು ನೀವು ಅದನ್ನ ಎಷ್ಟು ಚೆನ್ನಾಗಿ ಈ ರಂಗೋಲಿ ಮೂಲಕ ನೀವು ಅದನ್ನ ಎಕ್ಸ್ಪ್ರೆಸ್ ಮಾಡಿದ್ದೀರಾ. ಆಮ್, ನಿಮ್ಮ ಮೈಂಡ್ ಇದೇ ತರ ಕ್ರಿಯೇಟಿವ್ ಆಗಿ ನಿಮ್ಮ ಗ್ಯಾರಂಟಿ ಟಿವಿ, ಗ್ಯಾರಂಟಿ News Channel ಮತ್ತೆ ಬಸವೇಶ್ವರ ದೇವಸ್ಥಾನ ಶಿಕ್ಷಣ ಸಂಸ್ಥೆಗೆ ಆ, ನಾನು ತುಂಬಾ ತುಂಬಾ ಧನ್ಯವಾದ ಧನ್ಯವಾದಗಳು ಹೇಳ್ತೇನೆ.
ಶ್ರೀಮತಿ ಸಾವಿತ್ರಿ ಶರಣು ಸಲಗರ, ಶ್ರೀ ರಾಜು ಬಣಕಾರ್ ಪೌರಾಯುಕ್ತರು, ಶ್ರೀ ಗೌತಮ್ ಶಿಂದೆ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಬಸವ ಕಲ್ಯಾಣ ಹಾಗೂ ಗ್ಯಾರಂಟಿ ನ್ಯೂಸ್ ಭೀಮರತ್ನ ಪ್ರಶಸ್ತಿ ಪುರಸ್ಕೃತರು ಶ್ರೀ ಅಲಿಸಾಬ್, ಸಿಪಿಐ ಬಸವ ಕಲ್ಯಾಣ, ಶ್ರೀ ಮಾಣಿಕ ಆರ್ಬುರೆ, ಸಾಹಿತಿಗಳು ಬಸವ ಕಲ್ಯಾಣ, ಶ್ರೀ ದಿಲೀಪಗಿರಿ ಗೋಸಾಯಿ, ಅಧ್ಯಕ್ಷರು ಹರಿ ಓಂ ಶಿಕ್ಷಣ ಸಂಸ್ಥೆ, ಸರಸ್ವತಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಗೋಕುಳ, ಶ್ರೀ ಸಂಜೀವಕುಮಾರ ಕಾಂಗೆ, ಸಹಾಯಕ ನಿರ್ದೇಶಕರು ಅಕ್ಷರ ದಾಸೋಹ ಯೋಜನೆ ಬಸವ ಕಲ್ಯಾಣ ಹಾಗೂ ಬೀದರ್ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾದ ಶ್ರೀ ಅರ್ಜುನ ಕನಕ, ಬಸವೇಶ್ವರ ದೇವಸ್ಥಾನ ಸಮಿತಿಯ ಪ್ರಮುಖರಾದ ಮಲ್ಲಿಕಾರ್ಜುನ ಚಿರಡೆ, ವೀರಣ್ಣ ಹಲಶೆಟ್ಟೆ, ವಿವೇಕಾನಂದ ಹೊದಲೂರೆ, ಶಿವರಾಜ ಶಾಶೆಟ್ಟೆ, ಯುವ ಮುಖಂಡರಾದ ಪೋಪಟ ಜಮಾದಾರ ನಾರಾಯಣಪುರ, ಲೋಕೇಶ ಮೂಳಕೆರೆ, ಪತ್ರಕರ್ತರಾದ ಮಲ್ಲಿಕಾರ್ಜುನ ಬಂಡೆ, ವೀರೇಶ ಮಲಶೆಟ್ಟಿ ಬೇಲೂರ, ಸಂಗೀತಗಾರ ವಿವೇಕಾನಂದ ವಸ್ತ್ರದ, ಮಲ್ಲಿಕಾರ್ಜುನ ಲಕಶೆಟ್ಟೆ, ಅಶ್ವಿನ ಗೋರಟೆ, ಧನರಾಜ ರಾಜೋಳೆ, ಬಸವರಾಜ ಖಂಡಾಳೆ ಮತ್ತಿತರರು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದ ವಿಜಯಲಕ್ಷ್ಮಿ ಜಮಾದಾರ, ದ್ವಿತೀಯ ಸ್ಥಾನ ಪಡೆದ ಸಿದ್ದಮ್ಮ ರಾಜೋಳೆ ಮತ್ತು ತೃತೀಯ ಸ್ಥಾನ ಪಡೆದಿರುವ ಮಾಣಿಕೇಶ್ವರಿ ಅವರಿಗೆ ಬಹುಮಾನ ಮತ್ತು ಪ್ರಮಾಣ ಪತ್ರ ನೀಡಿ ಸನ್ಮಾನಿಸಲಾಯಿತು. ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದ ಕೆಲವರಿಗೆ ಸಮಾಧಾನಕರ ಬಹುಮಾನ ನೀಡಲಾಯಿತು. ಎಲ್ಲರಿಗೂ ಪ್ರಮಾಣ ಪತ್ರ ವಿತರಿಸಲಾಯಿತು. ಗ್ಯಾರಂಟಿ ನ್ಯೂಸ್ ಚಾನೆಲ್ನ ಬೀದರ ಜಿಲ್ಲಾ ವರದಿಗಾರರಾದ ಶಿವು ಮಠಪತಿಯವರು ಮೊದಲಿಗೆ ಅತಿಥಿಗಳನ್ನು ಸ್ವಾಗತಿಸಿದ್ದು ಹೀಗೆ.
ಗ್ಯಾರಂಟಿ ನ್ಯೂಸ್ ಹಾಗೂ ಶ್ರೀ ಬಸವೇಶ್ವರ ದೇವಸ್ಥಾನ ಶಿಕ್ಷಣ ಸಂಸ್ಥೆ ಸಹಯೋಗದಲ್ಲಿ ನಡೀತಿರುವಂತಹ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ನನ್ನ ಗುರುಗಳು ಪರಮ ಪೂಜ್ಯರು ಡಾಕ್ಟರ್ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯರಿಗೆ ನನ್ನ ಪರವಾಗಿ, ನಮ್ಮ ಸಂಸ್ಥೆಯ ಪರವಾಗಿ, ಜೊತೆಗೆ ಶ್ರೀ ಬಸವೇಶ್ವರ ದೇವಸ್ಥಾನ ಶಿಕ್ಷಣ ಸಂಸ್ಥೆ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನ ಕೋರ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿರುವಂತಹ ಶ್ರೀಮತಿ ಮಾಲಾ ಬಿ ನಾರಾಯಣರಾವ್ ಅವರು, ಅಧ್ಯಕ್ಷರು, ಕರ್ನಾಟಕ ಮೀನುಗಾರಿಕೆ ಅಭಿವೃದ್ಧಿ ನಿಗಮ ಬೆಂಗಳೂರು, ಇವರಿಗೂ ಕೂಡ ನಮ್ಮ ಸಂಸ್ಥೆ ಪರವಾಗಿ, ಶ್ರೀ ಬಸವೇಶ್ವರ ದೇವಸ್ಥಾನ ಶಿಕ್ಷಣ ಸಂಸ್ಥೆ ಪರವಾಗಿ ಹಾರ್ದಿಕವಾಗಿ ಈ ಒಂದು ವೇದಿಕೆಗೆ ಸ್ವಾಗತವನ್ನ ಕೋರ್ತೀನಿ. ಜೊತೆಗೆ ಈ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ನಮ್ಗೆಲ್ಲ ಸಹಕಾರ ಮಾಡಿದ್ರು ಬಸವರಾಜ್ ಕೋರ್ಕೆ ಅಣ್ಣವರು. ಇಲ್ಲೇ ಆಗ್ಬೇಕು, ನಮ್ಮಲ್ಲೂ ಸಾಕಷ್ಟು ವಿದ್ಯಾವಂತರು, ಪ್ರತಿಭಾವಂತರು, ಸಾಕಷ್ಟೊಂದು ಕಲೆ ಇದ್ದ ವಿದ್ಯಾರ್ಥಿಗಳಿದ್ದಾರೆ. ಅವರಿಗೂ ಒಂದು ವೇದಿಕೆ ಸಿಗ್ಲಿ ಅನ್ನೋ ನಿಟ್ಟಿನಲ್ಲಿ ಅವರು ಒಂದು ಸಹಕಾರ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಅವರಿಗೂ ಕೂಡ ನನ್ನ ಪರವಾಗಿ, ನಮ್ಮ ಸಂಸ್ಥೆ ಪರವಾಗಿ ಹಾರ್ದಿಕವಾಗಿ ಶ್ರೀ ಬಸವರಾಜ್ ಕೋರ್ಕೆ ಅನ್ನೋರಿಗೆ ಸ್ವಾಗತವನ್ನ ಕೋರ್ತೀನಿ. ಶ್ರೀಮತಿ ಸಾವಿತ್ರಿ ಶರಣು ಸಾಗರ್ ಮೇಡಮ್ ಅವರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ಬರ್ತಿರ್ಬೋದು. ಸೋನಾಲಿ ವಿಜಯ್ ಸಿಂಗ್ ಅವರು ಕಾರಣಾಂತರಗಳಿಂದ ಮೇಡಮ್ ಅವರು ಆ ಬಂದಿಲ್ಲ, ಅವರಿಗೂ ಕೂಡ ಈ ಒಂದು ವೇದಿಕೆಗೆ ಸ್ವಾಗತವನ್ನ ಕೋರ್ತೀನಿ. ನಮ್ಮ ನಗರಸಭೆಯ ಪೌರಾಯುಕ್ತರು, ಸ್ವಚ್ಛ ನಗರಸಭೆ ಮಾಡಲಿಕ್ಕೆ ಪಣ ತೊಟ್ಟಿರೋ ನಮ್ಮ ರಾಜು ಡಿ ಬಣಕಾರ್ ಅವರು, ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತವನ್ನ ಕೋರ್ತೀನಿ. ನಮ್ಮ ಗ್ಯಾರಂಟಿ ನ್ಯೂಸ್ ನ ಕೆಲವೇ ದಿನಗಳ ಹಿಂದೆ ಒಂದು ಭೀಮಾ ರತ್ನ ಅವಾರ್ಡ್ ಅಂತ ನಾವು ಪ್ರಶಸ್ತಿಯನ್ನ ಪ್ರದಾನ ಮಾಡಿದ್ವಿ ಬೆಂಗಳೂರಲ್ಲಿ. ಅದು ನಮ್ಮ ಬಸವ ಕಲ್ಯಾಣದ ಸಿ ಡಿ ಪಿ ಒ ಆಗಿರುವಂತಹ ಶ್ರೀ ಗೌತಮ್ ಸಿಂಧು ಅವರಿಗೆ ನಾವು ಆಯ್ಕೆ ಮಾಡಿದ್ವಿ. ಅವರು ಕೂಡ ಇವತ್ತು ಅತಿಥಿಗಳಾಗಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಗ್ಯಾರಂಟಿ ನ್ಯೂಸ್ ಸಂಸ್ಥೆ ಮತ್ತು ಶ್ರೀ ಬಸವೇಶ್ವರ ದೇವಸ್ಥಾನ ಶಿಕ್ಷಣ ಸಂಸ್ಥೆಯ ಪರವಾಗಿ ಗೌತಮ್ ಶಿಂದೆ ಸರ್ ಅವರಿಗೆ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತೀನಿ. ಇನ್ನೇನು ಅಲ್ಲಿ ಸಾಬ್ ಅವರು ಬರಬೇಕು, ಸಿಪಿಐ ಅವರು, ನಗರ ಠಾಣೆ ಪಿ ಎಸ್ ಐ ಅವರು ಚಂದ್ರಶೇಖರ್ ಸರ್ ಬರಬೇಕು. ನನ್ನ ಮಾಧ್ಯಮ ಕ್ಷೇತ್ರದ ಗುರುಗಳು, ಬಸವ ಕಲ್ಯಾಣ ಅಲ್ಲದೆ ಜಿಲ್ಲೆಯ ಹಿರಿಯ ಪತ್ರಕರ್ತರು ಶ್ರೀ ಮಾಣಿಕಾರ್ ಭೋರೆ ಅವರು ವೇದಿಕೆ ಮೇಲಿದ್ದಾರೆ. ನನ್ನ ಪರವಾಗಿ, ನನ್ನ ಸಂಸ್ಥೆ ಪರವಾಗಿ, ಜೊತೆಗೆ ಬಸವೇಶ್ವರ ದೇವಸ್ಥಾನ ಶಿಕ್ಷಣ ಸಂಸ್ಥೆ ಪರವಾಗಿ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನ ಕೋರ್ತೇನೆ. ಶ್ರೀ ದಿಲೀಪ್ ಗಿರಿ ಗೋಸಾವಿ ಅಧ್ಯಕ್ಷರು, ಹರಿಓಂ ಶಿಕ್ಷಣ ಸಂಸ್ಥೆ ಗೋಕುಳು, ಇವರು ಕೂಡ ವೇದಿಕೆ ಮೇಲಿದ್ದಾರೆ. ಅವರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನ ಕೋರ್ತೀನಿ. ಜೊತೆಗೆ ಅರ್ಜುನ್ ಕನಕ್ ಕನಕಣ್ಣವರು, ಅವ್ರು ಯಾವಾಗಲೂ ಇಂತಹ ಕಾರ್ಯಕ್ರಮಗಳು ಯುವಕರಿಂದ ಮಾಡ್ತಾರ ಅಂತಂದ್ರೆ ಅವ್ರು ಎದುರು ಬಂದು ಪ್ರೋತ್ಸಾಹ ಮಾಡ್ತಾರ, ಸಹಕಾರ ಮಾಡ್ತಾರ. ಅಣ್ಣೂರು ಇವತ್ತು ಕಾರ್ಯಕ್ರಮಕ್ಕೆ ಬಂದಾರ, ವೇದಿಕೆ ಮೇಲಿದ್ದಾರ. ನನ್ನ ಪರವಾಗಿ, ನಮ್ಮ ಗ್ಯಾರಂಟಿ ನ್ಯೂಸ್ ಪರವಾಗಿ, ಜೊತೆಗೆ ಶ್ರೀ ಬಸವೇಶ್ವರ ದೇವಸ್ಥಾನ ಶಿಕ್ಷಣ ಸಂಸ್ಥೆ ಪರವಾಗಿ ಅವರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನ ಕೋರ್ತೀನಿ. ಅದಲ್ಲದೆ ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿ ನಡಿಲಿಕ್ಕೆ ಸಹಕಾರವನ್ನ ನೀಡಿರುವಂತಹ ಶ್ರೀ ಬಸವೇಶ್ವರ ದೇವಸ್ಥಾನ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿಯ ಸರ್ವ ಸದಸ್ಯರು ಎಲ್ಲ ಬಂದಿದ್ದಾರೆ. ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತೀನಿ. ಜೊತೆಗೆ ವಿವೇಕಾನಂದ್ ಸರ್ ಅವರು ಕಾರ್ಯದರ್ಶಿಗಳು, ಅವರು ಕೂಡ ವೇದಿಕೆ ಮೇಲಿದ್ದಾರೆ. ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತವನ್ನ ಕೋರ್ತೀನಿ. ಮಲ್ಲಿಕಾರ್ಜುನ್ ಚಿರಡೆ ಸರ್ ಅವರು ಉಪಾಧ್ಯಕ್ಷರು, ಅವರು ಕೂಡ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹಾರ್ದಿಕವಾಗಿ ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತೀನಿ. ಜೊತೆಗೆ ನಿರ್ದೇಶಕರು ವೀರಣ್ಣ ಹಲ್ಶೆಟ್ಟಿ ಸರ್ ಅವರು, ಅವರು ಕೂಡ ವೇದಿಕೆ ಮೇಲಿದ್ದಾರೆ. ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತವನ್ನ ಕೋರ್ತೀನಿ. ನಮ್ಮ ಗ್ಯಾರಂಟಿ ನ್ಯೂಸ್ ಮತ್ತು ಸಮಸ್ತವರ ಪರವಾಗಿ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸರ್ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನ ಕೋರ್ತೀನಿ. ಶಿವರಾಜ್ ಶಾಶೆಟ್ಟಿ ಸರ್ ಅವರು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ನಮ್ಮ ಗ್ಯಾರಂಟಿ ನ್ಯೂಸ್ ತಂಡದಿಂದ ಈ ಒಂದು ವೇದಿಕೆಗೆ ಹಾರ್ದಿಕ ಹಾರ್ದಿಕವಾಗಿ ಸ್ವಾಗತವನ್ನ ಕೋರ್ತೀನಿ.
ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ದು ನಾರಾಯಣಪುರ ಶಾಲೆಯಲ್ಲಿ ಹೆಡ್ ಮಾಸ್ಟರ್ ಇದ್ರು ಸಂಜೀವ್ ಕುಮಾರ್ ಕಾಂಗೆ ಸರ್ ಅವರು. ಇಂಥದ್ದು ಕಾರ್ಯಕ್ರಮಗಳು ಎಷ್ಟು ಮಾಡ್ರಿ ಅವರು, ಅವ್ರು ಎದುರು ಬರ್ತಾರ, ಎಲ್ಲ ರೀತಿ ಸಹಕಾರ ಮಾಡ್ತಾರ, ಸಪೋರ್ಟ್ ಮಾಡ್ತಾರ. ಇವತ್ತ ಎಲ್ಲದಕ್ಕಿಂತ ಫಸ್ಟ್ ಅತಿಥಿಗಳಲ್ಲಿ ಯಾರಾದ್ರೂ ಬಂದಿದ್ದಾರೆ ಅಂತಂದ್ರೆ ಸಂಜೀವ್ ಕುಮಾರ್ ಕಾಂಗೆ ಸರ್ ಬಂದರೆ ಏಳು ಗಂಟೆ ಹಿಡಿದು ವೇಟ್ ಮಾಡ್ತಾರ ಅವರು. ದಯಮಾಡಿ ಅವ್ರಿಗೂ ಕೂಡ ನನ್ನ ಪರವಾಗಿ, ನಮ್ಮ ಸಂಸ್ಥೆ ಪರವಾಗಿ, ಶ್ರೀ ಬಸವೇಶ್ವರ ದೇವಸ್ಥಾನ ಶಿಕ್ಷಣ ಪರವಾಗಿ, ಸಂಸ್ಥೆ ಪರವಾಗಿ ಒಂದು ವೇದಿಕೆಗೆ ಹಾರ್ದಿಕವಾಗಿ ಸ್ವಾಗತವನ್ನ ಕೊಡ್ತೀನಿ. ತಾವೆಲ್ಲ ಬಂದಿದ್ರಿ ಸಾಕಷ್ಟು. ನೀಲಾಂಬಿಕಾ ಕಾಲೇಜು, ಪುಣ್ಯಕೋಟಿ ಕಾಲೇಜು, ಇಲ್ಲಿನ ಬಸವೇಶ್ವರ ದೇವಸ್ಥಾನ ಶಿಕ್ಷಣ ಸಂಸ್ಥೆಯ ವಿವಿಧ ಕಾಲೇಜ್ ಆಗಿರ್ಬೋದು ಮತ್ತೆ ಸ್ಕೂಲಿಂದ ತಾವೆಲ್ಲ ಆಗಮಿಸಿದ್ರಿ. ಹುಮ್ನಾಬಾದ್, ಭಾಲ್ಕಿಯಿಂದ ಕೂಡ ರಿಜಿಸ್ಟ್ರೇಷನ್ ಆಗಿದ್ದಾವೆ. ಟೋಟಲಿ ಈ ಒಂದು ರಂಗೋಲಿ ಸ್ಪರ್ಧೆಯಲ್ಲಿ ಇನ್ನೂರ ಐವತ್ತು ಏಳು ಜನ ನೋಂದಣಿಯನ್ನ ಮಾಡ್ಕೊಂಡಿದ್ರಿ. ತಾವು ಕೂಡ ಬಂದಿದ್ರಿ. ಸುಮಾರು ಎರಡು ಗಂಟೆಗಳಿಂದ ತಾವು ಕೂಡ ವೇಟ್ ಮಾಡ್ತಾ ಇದ್ರಿ. ತಮಗೂ ಕೂಡ ಈ ಒಂದು ವೇದಿಕೆಗೆ ನನ್ನ ಪರವಾಗಿ, ನನ್ನ ಗ್ಯಾರಂಟಿ ನ್ಯೂಸ್ ಪರವಾಗಿ ಮತ್ತು ಶ್ರೀ ಬಸವೇಶ್ವರ ದೇವಸ್ಥಾನ ಶಿಕ್ಷಣ ಸಂಸ್ಥೆಯ ಸರ್ವರ ಪರವಾಗಿ ತಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತವನ್ನ ಕೋರ್ತೇನೆ.